ಅರ್ಥಾನಿ ಯಾನಿ ಕಷ್ಟಾನಿ ಮೂಢೋಯಂ ಸಹತೆ ಜನಃ ಶತಾಂಶೇನಾಪಿ ಮೋಕ್ಷಾರ್ಥಿ ತಾನಿ ಚೇನ್ ಮೋಕ್ಷಮಾಪ್ನುಯಾತ್. ಅವಿವೇಕಿಗಳಾದ ಜನರು ಹಣ ಸಂಪಾದನೆಗಾಗಿ ಯಾವ ಕಷ್ಟಗಳನ್ನು ಸಹಿಸುತ್ತಾರೋ ಅದರ ನೂರನೇ ಒಂದು ಪಾಲನ್ನು ಮೋಕ್ಷಕ್ಕಾಗಿ ಸಹಿಸಿದ್ದರೆ ಮೋಕ್ಷ ಹೊಂದಬಹುದಿತ್ತು. ನಮಗೆ ಬುದ್ಧಿ ತಿಳಿದಾಗಿನಿಂದ ನಮ್ಮ ಜೀವನದ ಧ್ಯೇಯ ಒಂದೇ ಆಗಿರುತ್ತೆ, ಅದು ಹಣ. ಓದುವುದು ಹಣಕ್ಕಾಗಿ, ಇತರ ವಿದ್ಯೆಗಳನ್ನ ಕಲಿಯುವುದು ಹಣಕ್ಕಾಗಿ, ಒಳ್ಳೆತನವನ್ನು ತೋರ್ಪಡಿಸುವುದು ಸಹ ಹಣಕ್ಕಾಗಿ. ಬಹಳ ಕಷ್ಟಗಳನ್ನು ಸಹಿಸಿಕೊಳ್ಳುತ್ತೇವೆ. ಏಕೆ ಅಂದರೆ ಒಂದು ಒಳ್ಳೆಯ ಕೆಲಸ ಸಿಕ್ಕರೆ ಜೀವನ ಸಾರ್ಥಕವಾಗುತ್ತೆ ಅಂತ ಭಾವಿಸಿ. ಆದರೆ ಜೀವನದ ಗುರಿ ಹಣ ಸಂಪಾದನೆಯಲ್ಲ, ಮೋಕ್ಷ ಸಾಧನೆ ಅಂತ ಅರಿವಾದರೆ ಹಣಕ್ಕಾಗಿ ಪಡುವ ನೂರನೇ ಒಂದು ಭಾಗದಷ್ಟು ಕಷ್ಟಪಟ್ಟರೆ ಸಾಕು, ಸಾಧನೆಯಾಗುತ್ತೆ. ಜೀವನದಲ್ಲಿ ಗುರಿ ಸ್ಪಷ್ಟವಾಗಿರಬೇಕು, ಗುರಿ ಮುಟ್ಟಿಸುವಂಥ ಗುರು ಇರಬೇಕು. ಹರೇ ಕೃಷ್ಣ.